ಎಲ್ಲರಿಗೂ ನಮಸ್ಕಾರ. ವಾದಿರಾಜರ ಒಂದು ರಚನೆ. ವಾದಿರಾಜ ಮುನಿಪ ಹಯಮುಖ ಪಾದಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದಕಮಲ ಮಧುಪ, ನೀದಯದಲ್ಲಿ ತವ ಪಾದ ಧ್ಯಾನವನು ಆದರದಲ್ಲಿ ಕೊಟ್ಟಾದರಿಸೆಂದನು. ನೀದಯದಲ್ಲಿ ತವ ಪಾದ ಧ್ಯಾನವನು ಆದರದಲ್ಲಿ ಕೊಟ್ಟಾದರಿಸೆಂದನು. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಮೂಷಕ ಬಿಲದಿಂದ ಉದರ ಪೋಷಕ ಬರಲಂದು, ಮೂಷಕ ಬಿಲದಿಂದ ಉದರ ಪೋಷಕ ಬರಲಂದು, ವಾಸುಕಿ ಬಯದಿ ನಿಮ್ಮಾಸನದೆಡೆ ಬರೆ, ವಾಸುಕಿ ಬಯದಿ ನಿಮ್ಮಾಸನದೆಡೆ ಬರೆ, ಕ್ಲೇಶ ಕಳೆದು ಸಂತೋಷಗೈಸಿದೆ, ಕ್ಲೇಶ ಕಳೆದು ಸಂತೋಷಗೈಸಿದೆ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಮುಂದೆ ಭೂತನಾರಾಯಣ ಪ್ರೇರಿಸಿ ಹಿಂದೆ ಒಬ್ಬ ನರನ, ಮುಂದೆ ಭೂತನರನ ಪ್ರೇರಿಸಿ ಹಿಂದೆ ಒಬ್ಬ ತರನ, ನಿಂದಿರಿಸಿದೆ ಆನಂದದಿಂದ ಜನ, ನಿಂದಿರಿಸಿದೆ ಆನಂದದಿಂದ ಜನ, ವೃಂದ ನೋಡುತ್ತೀರೆ ಅಂದಣ ನಡೆಸಿದ್ಯೋ, ವೃಂದ ನೋಡುತ್ತೀರೆ ಅಂದಣ ನಡೆಸಿದ್ಯೋ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಕ್ಷಿತಿಯೊಳು ಸತಿ ತನ್ನ ವಲ್ಲಭ ಮೃತಿಯೈದಿರೆ ಮುನ್ನ, ಅತಿ ಶೋಕದಿ ಬಂದು ನುತಿಸಲು ಆಪತಿಯನ್ನು ಬದುಕಿಸಿ ಹಿತದಿ ರಕ್ಷಿಸಿದೆ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ನರಪತಿ ವ್ಯಾಧಿಯಲಿ ಬಳಲದ ತ್ವರಿತದಿನಿ ಕೇಳಿ, ಹರುಷದಿ ವ್ಯಾಧಿಪ ಪರಿಹರಿಸೆನ್ನನಿಗೆ ಹರುಷದಿಂದಲ ಭಯ ತೋರಿದೆ, ಹರುಷದಿಂದಲ ಭಯ ತೋರಿದೆ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ತುರಗವದನ ಪಾದ ಭುಜಗಳಲ್ಲಿ ಧರಿಸಿಕೊಂಡ ಮೋದ, ತುರಗವದನ ಪಾದ ಭುಜಗಳಲ್ಲಿ ಧರಿಸಿಕೊಂಡ ಮೋದ, ಕಡಲೆ ಮಡ್ಡಿಯನು ಕರದಿಂದುಣಿಸಿದ, ಕಡಲೆ ಮಡ್ಡಿಯನು ಕರದಿಂದುಣಿಸಿದ, ಗುರುವರ ಶೇಖರ ಗುರುವರ ಶೇಖರ ವಾದಿರಾಜ ಮುನಿಪ ಆ ಮಹಾಗೋಪಾಲ ವಿಠಲ ತಾಮರಸದಳಗಳ, ಆ ಮಹಾಗೋಪಾಲ ವಿಠಲ ತಾಮಸರದಳಗಳ. ಧೀಮಂತರಿಗೆ ಸುಖಮಿತವನು ಕೊಂಡವ, ಧೀಮಂತರಿಗೆ ಸುಖಮಿತವನು ಕೊಡುವ ಮಹಾಮಹಿಮಾ ಮಹಾಮಹಿಮ, ಆ ಮಹಾಮಹಿಮಾ ಮಹಾಮಹಿಮ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ನೀದಯದಲ್ಲಿ ತವ ಪಾದ ಧ್ಯಾನವನು, ನೀದಯದಲ್ಲಿ ತವ ಪಾದ ಧ್ಯಾನವನು, ಆದರದಲ್ಲಿ ಕೋಟಾದರಿಸೆಂದನು, ಆದರದಲ್ಲಿ ಕೋಟಾದರಿಸೆಂದನು. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ.